ಮಳೆ ಬಂದರೆ ಸಾಕು ನೀರು ನುಗ್ಗುತ್ತಿದೆ, ಜೊತೆಗೆ ಧರೆ ಕುಸಿಯುವ ಭಯ ಬೇರೆ. ಇದರಿಂದಾಗಿ ವಿಶೇಷ ಮಕ್ಕಳ ಶಾಲೆಯಲ್ಲಿ ಆತಂಕದ ಸ್ಥಿತಿ ನಿರ್ಮಾಣವಾಗಿದೆ. ಹೊನ್ನಾವರ ಪಟ್ಟಣದ ಶರಾವತಿ ವೃತ್ತದ ಸಮೀಪದ ಪೆದ್ರೋ ಪವೇಡ ವಿಶೇಷ ಮಕ್ಕಳ ಶಾಲೆಯ ಹತ್ತಿರ ಐಆರ್ಬಿಯ ಅವೈಜ್ಞಾನಿಕ ಚತುಷ್ಪಥ ಕಾಮಗಾರಿಯಿಂದ ಇಲ್ಲಿಯ ಜನರಿಗೆ ಧರೆ ಕುಸಿಯಬಹುದು ಅಥವಾ ಮಳೆಯಿಂದ ಏನಾದರೂ ಸಮಸ್ಯೆಯಾಗಬಹುದು ಅನ್ನುವ ಭಯ ಕಾಡುತ್ತಿದೆ. ಇಲ್ಲಿ ರಸ್ತೆಯು ಎತ್ತರ ಭಾಗದಲ್ಲಿರುವುದರಿಂದ, ಶಾಲೆ ಕೆಳಗಿನ ಭಾಗದಲ್ಲಿರುವುದರಿಂದ ಮಳೆಯ ನೀರು ನೇರವಾಗಿ ಶಾಲೆಗೆ ಬರುತ್ತಿದ್ದು, ಅಲ್ಲಿಯ ಕಾಂಪೌಂಡ್ ಸಹ ಕುಸಿದು ಹೋಗಿದೆ. ಇನ್ನು ಶಾಲಾ ಆಟದ ಮೈದಾನವೂ ಸಹ ಮಣ್ಣಿನಿಂದ ತುಂಬಿ ಹೋಗಿದೆ. ಇದರ ಬಗ್ಗೆ ಮಾತನಾಡಿದ ಪೆದ್ರೋ ಪವೇಡ ವಿಶೇಷ ಶಾಲೆಯ ಮುಖ್ಯಾಧ್ಯಾಪಕರಾದ ಫ್ಲಾವಿಯಾ ಗೊನ್ಸಾಲ್ವಿಸ್, ಈ ವಿಶೇಷ ಶಾಲೆ ಮೂವತ್ತೊಂಬತ್ತು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದು, ಈ ಹಿಂದೆ ಸಾರ್ವಜನಿಕರಿಗೆ ನಡೆದಾಡಲು ಕಾಲುದಾರಿಯನ್ನ ಮಾಡಲಾಗಿತ್ತು. ಧಾರಾಕಾರ ಮಳೆಯಿಂದಾಗಿ ಕಾಲುದಾರಿ ಕೊಚ್ಚಿ ಹೋಗಿದ್ದು ನಡೆದಾಡಲು ಸಹ ಕಷ್ಟವಾಗಿದೆ. ಈಗ ರಸ್ತೆ ಅಗಲೀಕರಣದಿಂದ ಶಾಲಾ ಮೈದಾನ ಸಹ ಅಸ್ತವ್ಯಸ್ತಗೊಂಡಿದೆ. ಈ ಹಿಂದೆ ಕುಮಟಾ ಹೊನ್ನಾವರ ಶಾಸಕರಾದ ದಿನಕರ್ ಶೆಟ್ಟಿಯವರಲ್ಲಿ ಮನವಿ ಸಲ್ಲಿಸಲಾಗಿತ್ತು. ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ ಎಂದರು.
ಮೂವತ್ತೊಂಬತ್ತು ವರ್ಷಗಳಿಂದ ನಡೆಯುತ್ತಿದೆ. ಈಗ ರಸ್ತೆ ಅಗಲೀಕರಣ ಕಾರಣ ಶಾಲಾ ಮೈದಾನ ಅಸ್ತವ್ಯಸ್ತೆಯಾಗಿದೆ. ಇಲ್ಲಿ ಕಚ್ಚಾ ಕಾಲುದಾರಿಯನ್ನು ನಿರ್ಮಿಸಲಾಗಿದ್ದು, ಧಾರಾಕಾರ ಮಳೆಯ ಕಾರಣ ಈ ದಾರಿಯು ಕೊಚ್ಚಿ ಹೋಗಿ ನೀರಿನ ಪ್ರವಾಹದಿಂದ ಶಾಲಾ ಕಾಂಪೌಂಡ್ ಕುಸಿದಿದೆ ಹಾಗೂ ರಸ್ತೆಯ ಮಣ್ಣು ಶಾಲಾ ಆವರಣದಲ್ಲಿ ತುಂಬಿ ತೊಂದರೆಯಾಗುತ್ತಿದೆ ಹಾಗೂ ಶಾಲಾ ಕಟ್ಟಡಕ್ಕೂ ಹಾನಿಯಾಗುವ ಸಂಭವ ಉಂಟಾಗಿದೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳಲು ಮನವಿ ನೀಡಲಾಗಿದೆ.
ಇನ್ನು ನಿರಂತರ ಮಳೆಯಿಂದ ಶಾಲೆಗೆ ಹಾನಿಯಾಗುವ ಸಂಭವ ಇದ್ದು, ಇಲ್ಲಿ ಇಪ್ಪತ್ತೊಂದು ವಿಶೇಷ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇಲ್ಲಿಯ ಸಮಸ್ಯೆ ಯಾವಾಗ ಬಗೆಹರಿಯುತ್ತದೋ ಕಾದು ನೋಡಬೇಕಾಗಿದೆ.
ಮಾನ್ಯ ಶಾಸಕರಾದ ಶ್ರೀ ದಿನಕರ್ ಶೆಟ್ಟಿಯವರು ಈ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದು ತಿಳಿಸಿದ್ದಾರೆ. ಶಾಲಾ ಎದುರುಗಡೆಯಿಂದ ಮೊದಲಿನಿಂದಲೂ ಕಾಲುದಾರಿಯಿದ್ದು, ಮುಂದೆಯೂ ಕೂಡ ಶಾಲಾ ಮೈದಾನಕ್ಕೆ ತೊಂದರೆಯಾಗದಂತೆ ವಾಹನ ಓಡಲು ರಸ್ತೆ ನಿರ್ಮಿಸದೆ ಹೊಸ ಕಾಲುದಾರಿಯನ್ನೇ ನಿರ್ಮಿಸಲು ಕೋರಿಕೆ. ಇಲ್ಲದಿದ್ದಲ್ಲಿ ಮಕ್ಕಳಿಗೆ ಆಟಕ್ಕೆ ಜಾಗ ಅಭಾವವಾಗಲಿದೆ. ಆದ್ದರಿಂದ ಕಾಲುದಾರಿಯನ್ನೇ ನಿರ್ಮಿಸಲು ವಿನಂತಿ.
Vismaya ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.